ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕಳೆದ ಬಾರಿ ವಿಡಿಯೋದಲ್ಲಿ ನವಬಿಲ್ವದ ಬಗ್ಗೆ ಮಾಹಿತಿ ಕೊಟ್ಟಿದ್ವಿ. ಆದರೆ ಆ ನವಬಿಲ್ವ ಎಲ್ಲಿ ಸಿಗುತ್ತೆ, ಅದನ್ನು ಯಾವ ಜಾಗದಲ್ಲಿ ಸಿಗುತ್ತೆ ಅನ್ನೋದನ್ನು ನಿಮಗೆ ತೋರ್ಸೋಕೆ ಹೋಗ್ತಾ ಇದ್ದೀನಿ. ನಾವೀಗ ಹೋಗ್ತಿರೋ ಅಂಥ ಜಾಗ ತುಂಬ ವಿಶೇಷವಾಗಿರೋಂಥ ಜಾಗ. ಯಾವುದು ಅಂತಂದರೆ ಗೋಪಿನಾಥಂ ಕೊಳತೂರು. ವೀರಪ್ಪನು ಓಡಾಡಿ ಅದೇ ಜಾಗದಲ್ಲಿ ಇದ್ದಂಥ ಜಾಗ ಕೊಳತೂರಿಗೆ ಹೋಗ್ತಾ ಇದ್ದೀವಿ. ವೀರಪ್ಪನ ಹುಟ್ಟಿ ಬೆಳೆದಿರೋ ಅಂಥ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ನಿಮಗೆ ಮಾಹಿತಿ ಕೊಡ್ತೀನಿ. ಬೆಳಗ್ಗೆ 6 ಗಂಟೆಲೇ ನಾವು ಬಿಟ್ಟಿದ್ದಕ್ಕೆ ಈಗ ಒಂದು ಅರ್ಧ ದಾರಿಗೆ ಬಂದಿದ್ದೀವಿ ನಾವು ಇವಾಗ. ಈಗ ಆ ಜಾಗ ಅಂದರೆ ನವಬಿಲ್ವ ಎಲ್ಲಿ ಸಿಗುತ್ತೆ, ಯಾವ ರೀತಿ ಇರುತ್ತೆ ಮರ, ಯಾವ ಜಾಗ ಏನು ಅನ್ನೋದು ನಿಮ್ಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಹೋಗಿ ನೋಡಿ, ನಮ್ಮ ಸ್ನೇಹಿತರು ಲೋಕೇಶ್ ಅವರು ಸಹ ಮುಂದೆ ಹೋಗ್ತಾ ಇದ್ದಾರೆ. ಅವ್ರ ಜಾಗ ಎಲ್ಲ ಬರ್ತೀವಿ ನೋಡಿ. ಸನ್ಸೆಟ್ಟು ಸೂಪರಾಗಿದೆ ಇಲ್ಲಿ ಎಲ್ಲ ನೋಡಿ. ಬೇಲಿ ಎಲ್ಲ ದಾಟ್ಕೊಂಡು ನಮ್ಮ ಫ್ರೆಂಡ್ ಅವ್ರ ತೋಟ ಇದು. ಅಲ್ಲೇ ಎಳ್ಳೀರು ಕುಡ್ಕೊಂಡು ಲೋಕೇಶ್ ಅವ್ರ ಮಾವ ಅವ್ರದ್ದು ತೋಟ ನೋಡಿ. ಹಂಗೆ ಒಂದು ಬೆಳಗ್ಗೆನೆ ಒಂದು ಎಳ್ಳೀರು ಕುಡ್ಕೊಂಡು ಈಗ ಜರ್ನಿ ನಮ್ಮದು ಸಾಕ್ತಾ ಇದೆ ಸರ್. ನಿಧಾನ. ಓಕೆ, ಸನ್ಸೆಟ್ ತುಂಬ ಚೆನ್ನಾಗಿದೆ ಅಲ್ವಾ ಸರ್? ಹಾಂ,
ದಿನ ನಾನು ನೋಡ್ತಾನೆ ಇರ್ತೀನಿ.
<laughs> ಎಳ್ಳೀರು ತುಂಬ ಚೆನ್ನಾಗಿತ್ತು ಸರ್. ನೋಡಿ ಸ್ನೇಹಿತರೆ, ನಾವು ಇನ್ನೇನು ಕೊಳತೂರು ಹತ್ತತ್ರ ಬಂದಿದ್ದೀವಿ. ಕನಿಷ್ಠ ಪಕ್ಷ ನಮ್ಮ ಕೊಳ್ಳೇಗಾಲದಿಂದ ಕೊಳತೂರಿಗೆ ಕರೆಕ್ಟಾಗಿ 109 ಕಿಲೋಮೀಟ್ರ್ ಆಗುತ್ತೆ. ಈಗ ನೋಡ್ಬೋದು, ಫಾರೆಸ್ಟ್ ಏರಿಯಾ ಹತ್ತತ್ರ ಬಂದಿದ್ದೀವಿ. ನೋಡಿ, ಈ ಗಿಡ ಬಂದು ನೋಡ್ಕೊಳ್ಳಿ, ಹತ್ರ ಬಂದು. ಇದು ತುಂಬ ಡೇಂಜರ್ ಗಿಡ ಇದು. ನೋಡಿ, ಇದು ತುಂಬ ಡೇಂಜರಲ್ಲೇ ಡೇಂಜರ್ ಗಿಡ. ಹೆಣ್ಣು ನಸಗುಣಿ ಗಿಡ ಅಂತ ಕರೀತಾರೆ. ಹಿಂದಿನ ಕಾಲದಲ್ಲಿ ಈ ಯುದ್ಧ ತಂತ್ರದಲ್ಲಿ ಏನು ಮಾಡ್ತಿದ್ರು ಅಂದ್ರೆ, ಇದನ್ನ ಬೂದಿಯಲ್ಲಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋರು. ಇದೇನೋ ಸ್ಕಿನ್ಗೆ ಏನೋ ಸ್ವಲ್ಪ ಟಚ್ ಆಯ್ತು ಅಂತಂದ್ರೆ ಮೈ ಪೂರ್ತಿ ಗುಳ್ಳೆಗಳೆದ್ಬಿಡ್ತವೆ. ಅಷ್ಟು ತುಂಬಾ ಡೇಂಜರಸ್ ಗಿಡ ಇದು, ತುಂಬಾ ಪಾಯ್ಸನಸ್ ಇದು. ಇದನ್ನ ಹಿಂದಿನ ಕಾಲದಲ್ಲಿ ಈ ರಾಜರ ಮಹಾರಾಜರು ಶತ್ರುಗಳಿಗೆ ಏನಾದ್ರು ಇದು ಮಾಡಬೇಕು ಅಂತಂದಾಗ ಈ ಗಿಡನ ಬೂದಿಯಲ್ಲಿ ಮಿಕ್ಸ್ ಮಾಡಿ ಹಿಂಗೆ ಎರ್ಚ್ಬಿಡೋರು. ಆ ಬೂದಿ ಎಲ್ಲೆಲ್ಲಿ ಬೀಳುತ್ತೋ ಅಲ್ಲೆಲ್ಲ ಬೊಬ್ಬೆಗಳು ಬಂದು ಕೀವು ರಕ್ತ ಬಂದು ಸತ್ತೋಗೋರು. ನಿಮಗೆ ಮಾಹಿತಿ ಇರ್ಲಿ ಅಂತ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಕಾಡಲ್ಲಿ ಏನಾದ್ರು ಈ ಥರ ಗಿಡ ಕಾಣಿಸಿದ್ರೆ ದಯವಿಟ್ಟು ಈ ಗಿಡನ ಯಾರು ಮುಟ್ಟಕ್ಕೆ ಹೋಗ್ಬೇಡಿ. ತುಂಬ ಡೇಂಜರಸ್ ಗಿಡ ಇದು, ನೋಡ್ಕೊಳ್ಳಿ. ಡೇಂಜರ್ಲೇ ಡೇಂಜರ್ ಗಿಡ ಇದು. ನಿಮ್ಮ ಕಾಡಲ್ಲಿ ರೋಡ್ಲೆಲ್ಲ ಸಿಕ್ಕಿದ್ರೆ ಈ ಗಿಡನ ದಯವಿಟ್ಟು ಯಾರೂ ಸಹ ಮುಟ್ಟಕ್ಕೆ ಹೋಗಬೇಡಿ. ತುಂಬ ಡೇಂಜರ್ ಗಿಡ ಇದು. ಇದು ಹೆಣ್ಣು ನಸುಗುಣಿ ಗಿಡ ಅಂತ ಕರೀತಾರೆ ಇದನ್ನು. ತುಂಬ ಡೇಂಜರಸ್. ಯಾವುದೇ ಕಾರಣಕ್ಕೂ ಸಹ ಇದನ್ನು ಮುಟ್ಟಕ್ಕೆ ಹೋಗಬೇಡಿ ಸ್ನೇಹಿತರೆ. ಇನ್ನೇನು ಹತ್ತತ್ರ ನಾವು ಬರ್ತಾ ಇದ್ದೀವಿ ಕೊಳತೂರು. ಇನ್ನೊಂದು ಕೇವಲ ಇನ್ನೊಂದು 5-6 ಕಿಲೋಮೀಟ್ರ್ ಇದೆ. ಕೊಳ್ಳೇಗಾಲದಿಂದ ಕರೆಕ್ಟಾಗಿ 109 ಕಿಲೋಮೀಟ್ರು. ವೀರಪ್ಪ ಓಡಾಡಿರೋ ಜಾಗದಲ್ಲೆಲ್ಲ ನಾವು ಓಡಾಡೋಣ.
ನೋಡಿ ಸ್ನೇಹಿತರೆ, ನೀರು ಎಷ್ಟು ಪ್ಯೂರ್ ಆಗಿದೆ ಅಂತ ನೋಡಿ. ಆನೆಗಳೆಲ್ಲ ಓಡಾಡಿರೋ ಗುರುತುಗಳೆಲ್ಲ ಇದೆ ನಾವು ಹೋಗೋ ಜಾಗದಲ್ಲಿ. ನೋಡಿ, ಅದೇ ನೀವು ಈ ಜಾಗದಲ್ಲಿ ಎಲ್ಲೇ ಬಂದರೂ ನೋಡಿ ಅದೇ ಗಿಡ ಇದು. ನೋಡ್ಬೋದು ಇಲ್ಲಿ ಅದೇ ಗಿಡ ಇದೆಲ್ಲ. ನೀವೆಲ್ಲ ಕಾಡಲ್ಲಿ ಹೋದಾಗ ಏನೋ ಚೆನ್ನಾಗಿದೆ ಅಂತ ಮುಟ್ಟಕ್ಕೆ ಹೋಗಬೇಡಿ, ತುಂಬ ಡೇಂಜರಸ್ ಜಾಗ ಇದು. ಈಗ ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ ನೋಡಿ, ಜಮ್ ಅಂತ ಇರ್ಬೋದು, ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿರ್ಬೋದು ಇಲ್ಲಿ. ಅಷ್ಟು ಚೆನ್ನಾಗಿದೆ ಜಾಗ ಇದು. ನೋಡಿ ಸ್ನೇಹಿತರೆ, ಎಲ್ಲ ಗದ್ದೆ ಬೇಲ್ ಜಾಗಗಳು. ನಾವು ಈ ಕಡೆ ಎಲ್ಲ ಬಂತು ಅಂತಂದರೆ ಕೊಳತ್ತೂರು ಕಡೆ ಈ ಥರ ಎಲ್ಲ ಸಣ್ಣ ಪುಟ್ಟ ಮನೆಗಳನ್ನ ಇಟ್ಕೊಂಡು ಮಾಡ್ಕೊಂಡಿರ್ತಾರೆ ಗದ್ದೆ ಕಾಯಕ್ಕೆ ಅಂತಲೇ. ನೋಡ್ಬೋದು ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ. ಇಲ್ಲಿಂದ ರಾತ್ರಿ ಹೊತ್ತು ಮನಗ್ತು ಅಂದರೆ ಒಳ್ಳೆ ನಿದ್ರೆ, ನೇಚರ್ ಗಾಳಿ. ನೋಡಿ ಬೆಟ್ಟ ಗುಡ್ಡ ಪ್ರದೇಶಗಳು ಎಷ್ಟು ತುಂಬ ಚೆನ್ನಾಗಿದೆ ಜಾಗ ಇದು. ಈ ಜಾಗ ಅಂತೂ ತುಂಬ ಇಷ್ಟ ಆಯಿತು ನಮಗೆ. ನೋಡಿ ಆರಾಮಾಗಿ ಹಾಗೆ ಕೂತ್ಕೊಂಡು ರೆಸ್ಟ್ ಮಾಡಿ ಹೋಗ್ಬೋದು. ನೋಡಿ ಸ್ನೇಹಿತರೆ, ನಾವು ಬಂದಿರೋದು ಫುಲ್ಲು ಫಾರೆಸ್ಟ್ ಏರಿಯಾ, ವೀರಪ್ಪ ನೋಡಿರೋ ಜಾಗ. ಕಡೆದಾಗಿ 9 ಎಲೆ ಬಿಲ್ಪತ್ರೆ ಹತ್ರ ಬಂದಿದ್ದೀವಿ. ನೀವು ನೋಡ್ಬೋದು, ಇದೇ ಮರ ಅದು. ನೋಡಿ ನಮ್ಮ ಸ್ನೇಹಿತರು ಒಂದು ಕಿತ್ಕೊಂಡು ಬರ್ತಾ ಇದ್ದಾರೆ. ನೋಡಿ ಇದೆ 9 ಎಲೆ ಬಿಲ್ವಪತ್ರೆ. ಕಡೆಗೂ ನಮ್ಗೆ ಸಿಕ್ತು. ಈಗ ಕಿತ್ಕೊಂಡಾದ್ಮೇಲೆ ಅದ್ರ ಮಾಹಿತಿನ ನಿಮ್ಗೆ ಕೊಡ್ತೀವಿ ಸ್ನೇಹಿತರೆ. ಮುಳ್ಳೆಲ್ಲ ಚುಚ್ಚಿಸ್ಕೊಂಡು ನಾವು ಕೀಳ್ತಾ ಇದ್ದೀವಿ ಜನಗಳ ಸೇವೆಗೋಸ್ಕರ. ಬಂತ ಬಂದಿಲ್ಲ ಸರ್, ಕಟ್ ಮಾಡಿ ಸರ್. ನೋಡಿ ಸರ್ ಮೆಲ್ಲಿಗೆ. ನೋಡಿ ಸ್ನೇಹಿತರೆ, ಯಾವತ್ತೂ ನೀವು ಕಾಡೊಳಗಡೆ ಬಂದರೆ ಈ ಥರ ಪ್ಲಾಸ್ಟಿಕ್ದೆಲ್ಲ ಹಾಕಕ್ಕೆ ಹೋಗಬೇಡಿ. ನೋಡಿ ಫಾರೆಸ್ಟ್ ಅವರು ಎಷ್ಟು ಕಷ್ಟ ಬೀಳ್ತಿದ್ದಾರೆ ಅಂತ ಫೈರ್ ಲೈನ್ ಎಲ್ಲ ಮಾಡ್ತಾಯಿದ್ದಾರೆ. ಈ ಥರ ಎಲ್ಲ ತುಂಬ ಇದಾಗುತ್ತೆ. ಅವರೇ ಬೆಂಕಿ ಹಾಕಿ ಅವರೇ ಆರಿಸ್ತಾ ಇದ್ದಾರೆ. ಸ್ನೇಹಿತರೆ, 18 ಕಿಲೋಮೀಟ್ರ್ ನಡ್ಕೊಂಡೋಗಿ ನಡ್ಕೊಂಡು ಬಂದಿರೋದು ಇಷ್ಟು ಬಿಲ್ಪತ್ರೆ ತರೋದಕ್ಕೋಸ್ಕರ. ತುಂಬ ಆನೆ ಕಾಟ ಏನೇನೋ ಇದೆ ಫುಲ್ಲು. ಕೈಗೆಲ್ಲ ಮುಳ್ಳು ಚುಚ್ಚಿಸ್ಕೊಂಡು ಎಲ್ಲ ತಂದಿದ್ದೀವಿ. ನೋಡಿ, ವಿಡಿಯೋ ನೋಡಾದ್ಮೇಲೆ ಒಂದು 4 ಜನಕ್ಕೆ ಶೇರ್ ಮಾಡಿ. ಈಗ ಯಾರು ವಿಡಿಯೋ ನೋಡಿ ಶೇರ್ ಮಾಡ್ತಿರೋ ಎಲ್ಲರಿಗೂ ಬಿಲ್ಪತ್ರೆ ಸಿಗಲಿ, ನಿಮ್ಮಿಂದ 4 ಜನಕ್ಕೆ ಒಳ್ಳೇದಾಗಲಿ. ಕಮೆಂಟಲ್ಲಿ ಓಂ ನಮಃ ಶಿವಾಯ ಅಂತ ಹಾಕಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆ ಬೇಕೋ ಅವ್ರಿಗೆಲ್ಲರಿಗೂ ಬಿಲ್ಪತ್ರನ ತುಂಬ ಕಿತ್ಕೊಂಡು ನೋಡಿ ಎಷ್ಟು ಕಷ್ಟ ಬಿದ್ದು ಸುಮಾರು 109 ಕಿಲೋಮೀಟರ್, 109 ಕಿಲೋಮೀಟ್ರ್ ನಾವು ತಗೊಬಂದು ಬಿಲ್ಪತ್ರನ ಕಿತ್ಕೊಂಡು ಎಲ್ಲ ಬಂದಿದ್ದೀವಿ, ಆಯಿತಾ? ದಯವಿಟ್ಟು ಈ ಮಾಹಿತಿನ ನಾಲ್ಕು ಜನಕ್ಕೆ ಶೇರ್ ಮಾಡಿ. ಇನ್ನು ಇರೋದೇ ನಿಮ್ಗೆ ಶಿವರಾತ್ರಿಗೆ 3 ದಿನ, 24, 25, 26, 3 ದಿವಸದಲ್ಲಿ ಬಿಲ್ಪತ್ರನ ಕೊಡ್ತೀವಿ. ನಿಮಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಕಳೆದ ವಿಡಿಯೋದಲ್ಲಿ ಈ ಬಿಲ್ಪತ್ರ ಬಗ್ಗೆ ಕಂಪ್ಲೀಟ್ ಎಲ್ಲ ಮಾಹಿತಿ ಹಾಕಿದ್ದೀವಿ, ಅದನ್ನು ಸಹ ನೋಡಿ. ಬಿಲ್ಪತ್ರ ಯಾವ ರೀತಿ ಉಗಮ ಆಯಿತು, ಯಾರ ಅಂಶದಿಂದ ಬಿಲ್ಪತ್ರ ಹುಡ್ತು, ಶಿವನಿಗೆ ಯಾಕೆ ಇಷ್ಟ ಆಯಿತು ಅನ್ನೋದೆಲ್ಲ ಮಾಹಿತಿ ಹಾಕಿದ್ದೀವಿ. ದಯವಿಟ್ಟು ಈ ವಿಡಿಯೋ ನಾಲ್ಕು ಜನಕ್ಕೆ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.